Hey guys, good evening. Hi, hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿ ಇದ್ದೀನಿ. ಸೊ ಗೈಸ್, ಇವತ್ತಿನ ವ್ಲಾಗ್ ನಾನು ಈವ್ನಿಂಗ್ ಇಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, because morning ಎಲ್ಲ ಸ್ವಲ್ಪ ಬ್ಯುಸಿ ಇದ್ದೆ ಗೈಸ್, ಕ್ಯಾಪ್ಚರ್ ಮಾಡೋಕೆ ಆಗ್ಲಿಲ್ಲ. ಸೊ ಇವತ್ತು ಸಿಂಪಲ್ ಆಗಿ ನಾನು ನನ್ನ ಮಗ ಮಾಡ್ತಾ ಇರೋ what you call cold coffee ಬಗ್ಗೆ ಒಂದು ಕ್ಯಾಪ್ಚರ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ಅದ್ರ ಬಗ್ಗೆನೇ ಈ ವ್ಲಾಗ್, ಹೇಗೆ ಕೋಲ್ಡ್ ಕಾಫಿ ಮನೇಲೆ ಇನ್ಸ್ಟಂಟ್ ಆಗಿ ಮಾಡ್ಕೊಳ್ಳೋದ್ರು ಅನ್ನೋದ್ರ ಬಗ್ಗೆ ನೋಡೋಣ, ಆಯ್ತಾ? ಬನ್ನಿ ಗೈಸ್.
ಗೈಸ್, ಕಾಫಿ ಮಾಡ್ಕೊಳ್ಳೋಣ ಅಂತ ಬಂದೆ. ಚಿಂಟು ನೂಡಲ್ಸ್ ಮಾಡ್ಕೋತಾನಂತೆ. ಸೊ ಬನ್ನಿ. ಇದು ಹೊಸದ? ಇದು ಏನದು?
ಹ್ಞೂ, ಗೊತ್ತಿಲ್ಲ, ನೋಡ್ತೀನಿ.
ಫೇರಿ ಚಿಲ್ಲಿ. ಇಲ್ಲೇ ಚಿಲ್ಲಿ ಇದೆ ಜಾಸ್ತಿ.
ಎಂಥದ್ದು ಚಿಲ್ಲಿರಲ್ಲ, ಬರೀ ಹೇಳೋದಷ್ಟೇ.
ಹ್ಞೂ ನೋಡಿ ನಮ್ಮ ಚಿಂಟು ಹೇರ್ ಸ್ಟೈಲ್. Hero hero. ನಮ್ಮ ಚಿಂಟು ಇವತ್ತು ಕೋಲ್ಡ್ ಕಾಫಿ ಮಾಡ್ಕೋತಾನಂತೆ. ಅದು ಕೋಲ್ಡ್ ಎತ್ತಿ ಕೋಲ್ಡ್ ಗಿಡೋಗು.
ಹಾಲು
ಹ್ಞೂ ಫ್ರೀಸರ್ಗೆ ಹಾಕು.
ಮೇಲ್ಗಡೆ ಫ್ರೀಸರಲ್ಲಿರೋ ಹಾಲು ಐತೆ.
ಹಾಂ, ಇದೇ ಸಾಕಲ್ಲ,
ಹಾಂ, ಫ್ರೀಸರಲ್ಲಿ ಹೊರಗೆ ಹೋಗಲ್ಲ.
ಜಾಗ ಇಲ್ಲ, ಅಲ್ಲೇ ಕೆಳಗೆ ಇಡು ಹಾಗಿದ್ರೆ.
ಕಷ್ಟಪಟ್ಟು ಹಾಕ್ದೆ. ಕ್ಲೋಸ್ ಆಗುತ್ತಾ?
ಹ್ಞೂ
ಆಗಲ್ಲ.
ಬೇಡ, ಕೆಳಗೇನೆ ಇಡು. ನಾನು ಹಾಟ್ ಕಾಫಿ ಮಾಡ್ಕೋತಾ ಇದ್ದೀನಿ, ನಮ್ಮ ಚಿಂಟು ಕೋಲ್ಡ್ ಕಾಫಿ ಮಾಡ್ಕೋತಾನೆ. ಇವತ್ತಿನ ಸ್ನ್ಯಾಕ್ಸ್ ಇದು.
ಲೈಟಾಗಿ ಕ್ಲೋಸ್ ಆಗೈತೆ ಬಿಡು. ಸ್ವಲ್ಪ ಸ್ಪೂನ್ ತೆಕ್ಕೊಡ್ತೀಯ ನೂಡಲ್ಸ್ ಮಾಡೋಕ್ಕೆ?
ಯಾಕೆ ಅದ್ರ ಪಾಡಿಗೆ ಅದಾಗ್ತಾ ಇದಲ್ಲ,
ನೋಡಬೇಕಲ್ಲ,
ತಾಳು ನಿಮಿಷ, ಅದು ಉಕ್ಬಿಡುತ್ತೆ.
ನಾನು ನೋಡ್ತೀನಿ.
ವಾವ್, ನೋಡಿ ಗೈಸ್, ಈ ಥರ ನೋಡೋಕ್ಕೆ ನಂಗೆ ಇಷ್ಟ. ವಾ ವಾ ವಾ, ಸೊಪ್ಪು.
ನನಗೆ ಅರ್ಥ ಆಗಲ್ಲ ಅದಕ್ಕೆ.
ಹ್ಞೂ ಹ್ಞೂ ಮಾಡ್ಕೊ.
ಇದ್ರದ್ದು ನೂಡಲ್ಸ್ ಇದು ಅಂದರೆ ಅಂದರೆ ಮಸಾಲ.
ನೂಡಲ್ಸ್ ಅಲ್ಲ, ಟೇಸ್ಟ್ ಮೇಕರ್ ಮಸಾಲ.
ಗೈಸ್, ನಮ್ಮ ಚಿಂಟು ಎಂಟನೇ ಕ್ಲಾಸ್ ಈಗ. ಎಂಟು ಮುತ್ತು ಬಂಗಾರ. ಅಲ್ಲಿ ಕಾಫಿ ಸೋರಿಸ್ಕೊಳ್ಳೋಣ. ಸೊ ಗೈಸ್, ಬಿಸಿ ಬಿಸಿ ಕಾಫಿ ರೆಡಿ ಆಯಿತು. ಆ ಕಡೆ ನಮ್ಮ ಚಿಂಟುದು ನೂಡಲ್ಸ್ ಸಹ ರೆಡಿ ಆಗಿದೆ. ಬನ್ನಿ ಕಾಫಿ ಕುಡಿಯೋಣ. ಚಿಂಟು ಎಲ್ಲೋದೆ? ನೂಡಲ್ಸಾ? Coffee powder. So ಅವನು ಕೋಲ್ಡ್ ಕಾಫಿ ಮಾಡ್ಕೋತಾನಂತೆ ಗೈಸ್. ಸೊ ರೆಡಿ ಮಾಡ್ಕೋತಾ ಇದ್ದಾನೆ ನೋಡಿ. ಅಲ್ಲಿ ಗ್ಲಾಸ್ ಟಂಬ್ಲರ್ ಕಾಣ್ತಾ ಇದೆ ನೋಡಿ. ಸೊ ಅದರಲ್ಲಿ ಅವನು ಕೋಲ್ಡ್ ಕಾಫಿ ಮಾಡ್ಕೋತಾನೆ. ಅವನು ಕೋಲ್ಡ್ ಕಾಫಿ ಯಾವ ರೀತಿ ಮಾಡ್ತಾನೆ ಅನ್ನೋದನ್ನು ನಾನು ನಿಮಗೆ ಇವತ್ತು ತೋರಿಸ್ತೀನಿ, ಬನ್ನಿ. ತಾಳು ಚಿನ್ನಮ್ಮ. ನನ್ನ ಮಗ ಕೋಲ್ಡ್ ಕಾಫಿ ಹೇಗೆ ಮಾಡ್ತಾನೆ ಗೊತ್ತಾ? ನೋಡಿ, ಈ ಗ್ಲಾಸ್ ಬೌಲಿಗೆ ಶುಗರ್ ಹಾಕ್ಕೊಂಡಿದ್ದಾನೆ. ಲೈಕ್ ನಿಮಗೆ ಯಾವ ರೀತಿ ಶುಗರ್ ಬೇಕಲ್ಲ, ಎಷ್ಟು ರುಚಿಗೆ ತಕ್ಕಷ್ಟು ಕೈಂಡ್ ಆಫ್.
ಬಿಸಿ ನೀರೈತೆ.
ಆ್ಯಂಡ್ ಅವನು ಆ ಟೂ ರುಪೀಸ್ ಪ್ಯಾಕಿಂದು
ಬಿಸಿ ನೀರೈತೆ.
ಹಾಂ ಒಂದು ಪ್ಯಾಕ್ ಇದು ಹಾಕ್ಕೊಂಡಿದ್ದಾನೆ, what you call coffee powder, instant coffee powder. So ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಟ್ ವಾಟರ್ನ ಹಾಕ್ಕೋಬೇಕು. ಸ್ವಲ್ಪನೇ ಗೈಸ್, ಜಾಸ್ತಿ ಅಲ್ಲ. ಬಿಸಿ ಇದೆಮ್ಮ? ಬಿಸಿ ಇಲ್ಲ? ಇದೆ ನೋಡಿ, ನೋಡಿ ಬಿಸಿ ಇದೆ, ಬಿಸಿ ಬಿಸಿ ನೀರು.
ಹ್ಞೂ, ಐತೆ.
ಸೊ ಇದನ್ನು ಚೆನ್ನಾಗಿ ಶೇಕ್ ಮಾಡ್ಕೋಬೇಕು, ಡಿಕಾಕ್ಷನ್ ಕೈಂಡ್ ಆಫ್ ಅಲ್ಲಮ್ಮ. ಸೊ ನೋಡಿ ಈಗ ಮಾಡ್ತಾನೆ, ಹೇಗೆ ಮಾಡ್ತಾನೆ ಅಂತ.
ಈ ಕೋಲ್ಡ್ ಕಾಫಿ ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಗೊತ್ತಾ? ಒಂದು ಇನ್ಸ್ಟೆಂಟ್ ಕಾಫಿ ಪೌಡರ್, ಶುಗರ್, ಮತ್ತೆ ಈ ಗ್ಲಾಸ್ ಟಂಬ್ಲರ್, ಮತ್ತೆ ಮಿಲ್ಕ್. ಇಷ್ಟಿದ್ರೆ ಆಯ್ತು ಗೈಸ್. ಅಂಡ್ ಸ್ವಲ್ಪ ಐಸ್ ಕ್ಯೂಬ್ಸ್ ಬೇಕಾದ್ರೆ ಆ್ಯಡ್ ಮಾಡ್ಕೋಬಹುದು.
ತುಂಬ ಚೆನ್ನಾಗಿರುತ್ತೆ ಗೈಸ್. ತುಂಬ ಜನ ಈ ಜ್ಯೂಸ್ ಬ್ಲೆಂಡರ್ ಅದೆಲ್ಲ ಯೂಸ್ ಮಾಡಿ ಮಾಡ್ತಾರೆ. ಬಟ್ ಇನ್ಸ್ಟ್ಯಾಂಟಾಗಿ ನಾವು ಮನೆಯಲ್ಲೇ ಬ್ಲೆಂಡರು ಗಿಂಡರು ಏನೂ ಇಲ್ದೇ ಕೈಯಲ್ಲೇ ಮಾಡೋ ಅಂಥ what you call cold coffee ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ತೋರಿಸ್ಕೊಡ್ತೀನಿ. ತುಂಬಾ ಈಸಿ, ಆದರೆ ತುಂಬ ಚೆನ್ನಾಗಿರುತ್ತೆ ಗೈಸ್, ಟ್ರಸ್ಟ್ ಮೀ. ನಾನು ಟೇಸ್ಟ್ ಮಾಡಿದ್ದೀನಿ. ನನ್ನ ಮಗ ಮಾಡ್ಕೋತಾ ಇರ್ತಾನೆ. ಅವನು ಇದನ್ನು ಕಲ್ತಿದ್ದು ಆ್ಯಕ್ಚುಲಿ ಅವ್ರ ಅಣ್ಣನಿಂದ ಅಲ್ಲ, ಅವ್ರ ಅಣ್ಣ ಬೆನಕಾಯಿಂದ. ಸೊ ನೋಡಿ ನೋಡಿ ಗೈಸ್, ಹೇಗೆ ನೊರೆ ನೊರೆ ಬಂದಿದೆ ಅಂತ. ಇನ್ನೂ ಸ್ವಲ್ಪ ಮಾಡೋಣ, ಇನ್ನೂ ಚೆನ್ನಾಗಿ ಬರುತ್ತೆ. ಜಸ್ಟ್ ಶೇಕ್ ಮಾಡಬೇಕು, ಕ್ಲೀನಾಗಿ ಟೈಟ್ ಮಾಡ್ಕೊ.
ಸರಿ ಮಾಡು, ತೀರಾ ಓವರಾಗೆಲ್ಲ ಆಡೋಕೆ ಹೋಗ್ಬೇಡ. ಹಾಂ, ಹಾಗೆ ಸಾಕು ಬಿಡು. ನೋಡಿ ಗೈಸ್, ಈ ಗ್ಲಾಸ್ ಟಂಬ್ಲರ್ ಹೇಗೆ ಕಾಣ್ತಾ ಇದೆ ನೋಡಿ, ಸಖತ್ತಾಗಿ ಕಾಣ್ತಾ ಇದೆ ಅಲ್ಲ? ಅದು ಓಪನ್ ಮಾಡಿ ತೋರಿಸ್ತಾನೆ, ನೊರೆ ನೊರೆ ಇರುತ್ತೆ. ಬಾಮ.
ಆ ಗ್ಲಾಸ್ ಬಾಕ್ಸ್ ಅಲ್ಲಿ ನನ್ನ ಮಗ ಏನೇನ್ ಹಾಕೊಂಡಿದ್ದಾನೆ ಅಂದ್ರೆ, ಸ್ವಲ್ಪ ಬಿಸಿನೀರು, ಅದಕ್ಕೆ ಸ್ವಲ್ಪ ಶುಗರು ನಿಮ್ಗೆ ರುಚಿಗೆ ತಕ್ಕಷ್ಟು, ಅಂಡ್ ಇನ್ಸ್ಟೆಂಟ್ ಕಾಫಿ ಪೌಡರ್, ಇಷ್ಟನ್ನು ಹಾಕಿ ಚೆನ್ನಾಗಿ ಅಲ್ಲಾಡಿಸ್ಬೇಕು. ಈ ರೀತಿ ಶೇಕ್ ಮಾಡಬೇಕು.
ಇಲ್ಲಿ ಕ್ಲೀನಾಗಿ ಶೋ ಮಾಡು. ಹಾಂ, ಸೊ ನೋಡಿ ಗೈಸ್, ಈ ರೀತಿ ಬರುತ್ತೆ. ಸೊ ಇವಾಗ ಇದನ್ನು ನೀವು ಯಾವ ಲೋಟಕ್ಕೆ ಹಾಕೋಬೇಕು ಅಂತ ಇದ್ದೀರಾ, ಕಾಫಿ ಕುಡಿಬೇಕು ಅಂತ ಇದ್ದೀರಲ್ಲ, ಅದಕ್ಕೆ ಹಾಕೋಬೇಕು.
ಸ್ಪೂನ್ ಸ್ಪೂನ್ ಸ್ಪೂನು.
ಸೊ ಗೈಸ್, ಇವಾಗ ಹಾಲನ್ನ ಹಾಕ್ಕೊಳ್ಳೋದು. ಡೈರೆಕ್ಟ್ ಹಾಲನ್ನ ಕಾಯಿಸ್ಬೇಕಂತ ಇಲ್ಲ, ಕೋಲ್ಡಾಗಿರುತ್ತೆ ನೋಡಿ ಮಿಲ್ಕ್, ಅದನ್ನು ಹಾಕೋದು. ಸೊ ನೋಡಿ ಗೈಸ್, ಈ ರೀತಿಯಾದ.
ಏನೇನೋ ಹೇಳು. ನೋಡು, ಹಾ ಕೆಳಗೆ ಹಾಕಿ ಅದು ಹಾಕಿದ್ರು ಇದೇ ಮೇಲೆ ಬರುತ್ತೆ, ಹೆಂಗೆ ಹಾಕಿದ್ರು ಮೇಲೆ ಬರುತ್ತೆ.
ಸೊ ನೋಡಿ ಗೈಸ್, ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇದನ್ನು ಕ್ಲೀನಾಗಿ ಮಿಕ್ಸ್ ಹೊಡ್ಕೊಳ್ಳಿ. ಮಿಕ್ಸ್ ಹೊಡಿಬೇಕೇನೋ?
ಬೇಡ.
ಮತ್ತೆ ಹಾಗೆ ಕುಡಿತೀಯಾ?
ಮತ್ತೆ
ಸ್ವಲ್ಪ ಮಿಕ್ಸ್ ಮಾಡ್ಬೇಕು ತಾನೆ, ಕೆಳಗಡೆ ಮಿಲ್ಕಿ ಮಿಲ್ಕಿ ಇದೆಯಲ್ಲ.
ನನಗೆ ಕುಡಿ, ಮಿಕ್ಸ್ ಆಗಲ್ಲ ಅದು.
So cold coffee ready guys. ತಗೋ ಟೇಸ್ಟ್ ಮಾಡು.
ಬೇಡ, ನೀನೇ ಟೇಸ್ಟ್ ಮಾಡು.
ನಂಗೆ ಬೇಡ, ನೀನು ಟೇಸ್ಟ್ ಮಾಡು.
ನೀನು.
ಸೊ ಗೈಸ್ ಬನ್ನಿ, ಇವಾಗ ನಮ್ಮ ಚಿಂಟು ಟೇಸ್ಟ್ ಮಾಡ್ತಾನೆ, ಹೇಗಿದೆ ಅಂತ ಹೇಳ್ತಾನೆ. ಹೇಗಿದೆಮ್ಮ?
ಚೆನ್ನಾಗೈತೆ.
ಹ್ಞೂ ನೋಡು, ನಿನ್ನ ಬಾಯಲ್ಲೆಲ್ಲ ಆಗಿದೆ. ನಮ್ಮ ಚಿಂಟು ಫುಲ್ ಸೀರಿಯಸ್ ಆಗಿದ್ದ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಪುಟಾಣಿ ಸ್ವಲ್ಪ ಸ್ಮೈಲ್ ಮಾಡೋ, ನನ್ನ ಸಬ್ಸ್ಕ್ರೈಬರ್ಸ್ ಏನು ತಿಳ್ಕೊಬೇಡ ನಿನ್ನ ಬಗ್ಗೆ, ಯಾವಾಗ ನೋಡಿದ್ರು ಉಪ್ಪು ಅಂತ ಇರ್ತೀಯ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಅಮ್ಮ ಸಾಕ ಇಷ್ಟು ಸ್ಮೈಲು ಅಂತ ಹೇಳಿ ಕೊಡ್ತಾ ಇದ್ದ.
ನಮ್ ಚಿಂಟು ಹೇಗೆ ಅಂದ್ರೆ, ಏನೇ ಮಾಡಿದ್ರು ಸರಿ ಫಸ್ಟ್ ಅಮ್ಮಂಗೆ ಟೇಸ್ಟ್ ಮಾಡಿಸಿ ಆಮೇಲೆನೆ ಅವ್ನ್ ತಿನ್ನೋದು. ಒಂದು ತುತ್ತಾದ್ರೂ ನನ್ಗೆ ಕೊಟ್ಟೆ ಕೊಡ್ತಾನೆ.
ಹ್ಞೂ, ನೀನೊಂದು ಬೈಟ್, ನೀನೊಂದು ಬೈಟ್, ನೀನೊಂದು ಬೈಟ್, ನೀನೊಂದು ಬೈಟ್.
ನೀನು ತಿನ್ನು ಪುಟ್ಟ, ನೀನು ತಿನ್ನು, ನೀನು ತಿಂದರೆ ನಾನು ತಿಂದಂಗೆ. ಫುಲ್ ಚಿಲಿ ಚಿಲ್ಲಿಯಾಗೇ ಇದೆ. ನಿಂಗೆ ಹೇಗೆ ಅನ್ನಿಸ್ತಾ ಇದೆ ನೋಡಿ, ಫುಲ್ ಚಿಲ್ಲಿ. ನೀನು ಹಾಕ್ಕೊಂಡ್ಯಾ ಚಿಲ್ಲಿ ಫ್ಲೇಕ್ಸ್ ಎಕ್ಸ್ಟ್ರಾ? ಅದ್ರದ್ದೇನಾ? ಹೆವಿ ಖಾರ ಇದೆ. ನಿಂಗೆ ಅನ್ನಿಸ್ತಾ ಇಲ್ಲ? ಅನ್ನಿಸ್ತಾ ಇದೆ ಅಲ್ಲ?
ಗೈಸ್, ಈಗಿನ ಕಾಲದಲ್ಲಿ ನಾವು ಔಟ್ಸೈಡ್ ಹೋಗಿ ಕೋಲ್ಡ್ ಕಾಫಿ ತೊಗೊಂಡು ಕುಡಿಬೇಕು ಅಂದರೆ ತುಂಬಾ ದುಬಾರಿ ಆಗುತ್ತೆ ಅಲ್ಲ? ಸಮ್ಟೈಮ್ಸ್ ಅಯ್ಯೋ ಪ್ರೈಸ್ ನೋಡಿಬಿಟ್ಟೆ ಬೇಡಪ್ಪ ಅಂತ ಅಂದ್ಕೊಂಡು ಬಂದುಬಿಡ್ತೀವಿ. ಸೊ ಈಗ ತಡ ಮಾಡಬೇಡಿ, ಮನೇಲೇ ಸಿಂಪಲ್ಲಾಗಿ ಮನೇಲಿರೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಹೇಗೆ ಕೋಲ್ಡ್ ಕಾಫಿ ಮಾಡೋದು ಅಂತ ನಮ್ಮ ಚಿಂಟು ತೋರಿಸ್ಕೊಟ್ಟಿದ್ದಾನೆ ಅಲ್ಲ. ಸೊ ನೀವು ಅದರದೇ ರೀತಿನಲ್ಲಿ ಮಾಡಿ ಕೋಲ್ಡ್ ಕಾಫಿನ ಆರಾಮಾಗಿ ಮನೇಲೇ ಕುಡಿಬೋದು. ಸೊ ಏನಂತೀರಾ ಗೈಸ್?
ಮತ್ತೆ ಯಾಕೆ?
ತಡ ಮಾಡ್ತೀರಾ ಗೈಸ್? ಈಗಲೇ ಕಿಚನ್ಗೆ ಹೋಗಿ ಕೋಲ್ಡ್ ಕಾಫಿ ಮಾಡಿಕೊಂಡು ಕುಡೀರಿ, ಆಯಿತಾ? ಸೊ ಹಾಗೇನೆ ಹೇಗೆ ಬಂತು ಅಂತ ನನಗೊಂದು ಕಮೆಂಟ್ ಪಾಸ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.